Hi viewers, welcome back to my channel. ನೀವು ನೋಡ್ತಾ ಇದ್ದೀರಾ ರತಿನ ಕನ್ನಡ ಬ್ಲಾಗ್ಸ್. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ಈ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬಂದಿಲ್ಲ ಅಂತ ತುಂಬ ಜನ ಕನ್ಫ್ಯೂಸ್ ಆಗಿದ್ದಾರೆ. ಆದರೆ ಕನ್ಫ್ಯೂಸ್ ಆಗೋ ಬೇಡ ಅವಶ್ಯಕತೆ ಇಲ್ಲ. 2 ತಿಂಗಳದ್ದು ಒಟ್ಟಿಗೆ ಬಂದಿದೆ. ಆಗಸ್ಟ್ 3 ಅಂದರೆ ಇವತ್ತಿಂದ ಎಲ್ಲರಿಗೂ 2,000 ಮತ್ತು 2,000 ಎರಡು ಸೇರಿಸಿ ಒಂದೇ ಸಲ ಎಲ್ಲರ ಅಕೌಂಟ್ಗೂ ಜಮಾ ಆಗುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಕರೆಕ್ಟಾಗಿ ಖಡಕ್ಕಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಅದೇ ರೀತಿ ಇನ್ನೊಂದು ಗುಡ್ ನ್ಯೂಸ್ ಏನಂದರೆ, ರೇಷನ್ ಕಾರ್ಡ್. ತುಂಬ ಜನ ರೇಷನ್ ಕಾರ್ಡ್ ತಿದ್ದುಪಡಿ ಬಗ್ಗೆ ಕೇಳ್ತಿದ್ರಿ. ಅದ್ರ ಬಗ್ಗೆನೂ ಇವಾಗ ನಿಮ್ಗೊಂದು ಗುಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ಏನಂದರೆ, ಆಗಸ್ಟ್ 3ರಿಂದ ಆಗಸ್ಟ್ 10ರವರೆಗೂ ಟೈಮಿಂಗ್ಸ್ ಇದೆ. ಅಷ್ಟರೊಳಗೆ ನೀವು ರೇಷನ್ ಕಾರ್ಡ್ ಹೊಸ್ದಾಗಿ ರೇಷನ್ ಕಾರ್ಡು ಮಾಡಿಸ್ಕೊಬೋದು, ತಿದ್ದುಪಡಿ ಮಾಡಿಸ್ಕೊಬೋದು. ನೀವು ಏನಾದರೂ ಹೊಸಬನ್ನ ಆ್ಯಡ್ ಮಾಡಬೇಕು ಅಂದರೂ ಮಾಡ್ಬೋದು. ಅದೇ ರೀತಿ ನಿಮ್ಮ ಮನೇಲಿ ಚಿಕ್ಕ ಮಕ್ಳಿದ್ರೆ ಅವ್ರನ್ನೂ ಆ್ಯಡ್ ಮಾಡಬೇಕು ಅಂದರೆ ಮಾಡ್ಬೋದು. ಚಿಕ್ಕ ಮಕ್ಳನ್ನ ಆ್ಯಡ್ ಮಾಡಬೇಕು ಏನೇನು ಬೇಕು ಅಂದರೆ, ಅವ್ರದ್ದು ಆಧಾರ್ ಕಾರ್ಡ್, ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಕೊಟ್ಟರೆ ಅವ್ರದ್ದು ಸಹ ಆ್ಯಡ್ ಮಾಡಿಕೊಡ್ತಾರೆ. ಇದೇ ರೀತಿ ನೀವು ಯಾವುದೇ ಹೆಸರು ಚೇಂಜ್ ಮಾಡಿಸ್ಬೋದು ಅಥವಾ ಏನು ಚೇಂಜ್ ಮಾಡಿಸ್ಬೇಕು ರೇಷನ್ ಕಾರ್ಡಲ್ಲ ಅಂದ್ರೂ ಇವಾಗ ಚೇಂಜ್ ಮಾಡಿಸ್ಬೋದು. ಮುಂಚೆ ಎಲ್ಲ ಕಮ್ಮಿ ಟೈಮಿಂಗ್ಸ್ ಕೊಡ್ತಿದ್ರು, ಒಂದು ದಿವಸ, 2 ದಿವಸ, ಇಲ್ಲ ಅರ್ಧ ಆ ಥರ ಕೊಡ್ತಿದ್ರು. ಮತ್ತು ಸರ್ವರ್ ಪ್ರಾಬ್ಲಮ್ ಇತ್ತು. ಆದರೆ ಈಗ ಹಂಗಲ್ಲ. ಯಾರೆಲ್ಲ ರೇಷನ್ ಕಾರ್ಡ್ ಚೇಂಜ್ ಮಾಡಿಸ್ಬೇಕು ಅಂತಿದ್ದೀರೋ ಅವರೆಲ್ಲ ಚೇಂಜ್ ಮಾಡಿಸ್ಬೋದು. ಅದೇ ರೀತಿ ಇವಾಗ ಟೈಮಿಂಗ್ಸು ಜಾಸ್ತಿ ಮಾಡಿದ್ರು. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ನಿಮಗೆ ಅವಕಾಶ ಇರುತ್ತೆ. ಅಷ್ಟರಲ್ಲಿ ಹೋಗಿ ನೀವು ಸೇರ್ಪಡೆ, ತಿದ್ದುಪಡಿ ಯಾವುದೇ ರೀತಿ ಬೇಕಂದರೂ ಮಾಡಿಸ್ಬೋದು. ಮತ್ತು ನೀವು ಬೆಂಗಳೂರು 1, ಕರ್ನಾಟಕ 1 ಆ ಥರ ಹೋಗಿ ಎಲ್ಲಿ 3 ಪ್ಲೇಸ್ ಇದೆ, ಆ 3 ಪ್ಲೇಸಲ್ಲಿ ಹೋಗಿ ನೀವು ತಿದ್ದುಪಡಿ ಮಾಡಿಸ್ಬೋದು.